ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಯಪ್ಪ ಯಪ್ಪ ಯಪ್ಪ, ಏನು ಗುರು ಇದು ಬೆಂಕಿ ಬೆಂಕಿ ಎಪಿಸೋಡು. ಇವತ್ತಿನ ಒಂದು ಪ್ರೋಮೋ ಮಾತ್ರ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಿನ್ನೆ ಕೂಡ ಕಿಚ್ಚಿನ ಪಂಚಾಯಿತಿ ಸಖತ್ತಾಗೇ ಇತ್ತು, ತುಂಬ ಖುಷಿ ಆಯಿತು. ಮೊನ್ನೆ ಶನಿವಾರ ಮಾತ್ರ ಸ್ವಲ್ಪ ಬೇಜಾರಲ್ಲಿತ್ತು. ಓಕೆ, ತಪ್ಪು ಮಾಡಿದರೆ ಓಕೆ ಬೈಸ್ಕೊಂಡಿದ್ದಾರೆ, ಆದರೆ ಪ್ರತಿದಿನ ತಪ್ಪು ಮಾಡ್ತಾರೆ, ಅವರು ಜಾಸ್ತಿ ಕಣ್ಣಿಗೆ ಕಾಣಿಸಲ್ಲ. ಕೆಲವೊಂದು ದಿನ ತಪ್ಪು ಮಾಡಿದವ್ರು ಮಾತ್ರ ಜಾಸ್ತಿ ಕಣ್ಣಿಗೆ ಕಾಣಿಸ್ತಾರೆ ಅಂತಂದ್ಬಿಟ್ಟು ಸ್ವಲ್ಪ ಬೇಜಾರಾಗಿತ್ತು ಶನಿವಾರ ಮಾತ್ರ. ಆದರೆ ನಿನ್ನೆ ಭಾನುವಾರ ಸೂಪರಾಗಿತ್ತು ಕಿಚ್ಚನ ಪಂ ಪಂಚಾಯಿತಿ ಮಾತ್ರ, ವಾವ್ ಬೆಂಕಿ ಗುರು. ಅದೇ ರೀತಿ ನಡೆಸ್ಕೊತ ಹೋದರೆ ಬಿಗ್ ಬಾಸ್ ಒಂದು ರೀತಿಲಿ ಅಂದರೆ ನಡೀತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಸತ್ಯಕ್ಕೆ ಜಯ ಅಂತಲೇ ಹೇಳ್ಬೋದು. ಅದೇ ರೀತಿ ಇವತ್ತಿನ ಮಾತ್ರ ಪ್ರೋಮೋ ಮಾತ್ರ ಸಖತ್ತಾಗಿದೆ ಗುರು. ಏನಪ್ಪ ಅಂತಂದರೆ ಬಿಗ್ ಬಾಸ್ ಒಂದು ಕ್ವಶನ್ ಮಾಡ್ತಾರೆ, ಬಿಗ್ ಬಾಸ್ ಮನೆಯ ರೂಲ್ಸನ್ನು ಯಾರು ಬ್ರೇಕ್ ಮಾಡ್ತಾರೆ ಅಂತಂದ್ಬಿಟ್ಟು ಎಲ್ಲರೂ ಹೇಳ್ತಾರೆ ಅಶ್ವಿನಿ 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 ಅಂತಂದ್ಬಿಟ್ಟು. ಹೌದು, ಆ ಬಿಗ್ ಬಾಸ್ ಮನೆ ಒಂದು ರೂಲ್ಸ್ ಏನಿದೆ ಅದೆಲ್ಲನೂ ಬ್ರೇಕ್ ಮಾಡಿಕೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಆ ಬಿಗ್ ಬಾಸ್ ಮನೆ ರೂಲ್ಸನ್ನು ತಪ್ಪಿ ಅವರೊಂದು ಕೆಲಸ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಎಲ್ಲರೂ ಅಶ್ವಿನಿ ಅಂತಲೇ ಹೇಳ್ತಾರೆ. ಒಂದು ಶಿಕ್ಷೆಯನ್ನು ಕೂಡ ಕೊಡ್ತಾರೆ ಬಿಗ್ ಬಾಸು. ಏನು ಶಿಕ್ಷೆಪ್ಪ ಅಂತಂದರೆ I am sorry ಅಂತ ಬೋರ್ಡನ್ನು ಹಾಕೋತಾರೆ ಕತ್ತಲ್ಲಿ. ಅದಾದಮೇಲೆ ಎಲ್ಲರ ಹತ್ರನೂ ಸಾರಿ ಕೇಳಿ ಬಸ್ಕಿ ಹೊಡಬೇಕಾಗತ್ತೆ. ವಾವ್, ಇದು ಮಾತ್ರ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ನೋಡಿ ಎಷ್ಟು ಸರಿ ನೋಡಿದ್ರು ಕೂಡ ಬೇಜಾರಾಗಲ್ಲ, ತುಂಬ ಖುಷಿ ಆಗುತ್ತೆ. ಪದೇ ಪದೇ ನೋಡಬೇಕು ಅನಿಸುತ್ತೆ. ಯಾಕಂತಂದರೆ ಸೊಕ್ಕನ್ನು ಮುರಿಬೇಕು ಅಂತಂದರೆ ಈ ರೀತಿ ಅವಾಗವಾಗ ಟಾಸ್ಕನ್ನು ಕೊಡ್ತಾ ಇರಬೇಕಂತ ಹೇಳ್ಬೋದು. ಯಾಕಂದರೆ ಅಶ್ವಿನಿ ಸಾರಿ ರಕ್ಷಿತಾ ವಿಷಯದಲ್ಲಿ ಮಾತ್ರ ತುಂಬ ಎಡವಿದ್ರು ಅಂತಲೇ ಹೇಳ್ಬೋದು. ರಕ್ಷ ಅಶ್ವಿನಿ ಅವರು ತುಂಬ ಬೇಜಾರಾಗಿತ್ತು ಆವಾಗ ಮಾತ್ರ. ಜಾನ್ವಿ ಮತ್ತು ಅಶ್ವಿನಿ ಮಾಡುವಂಥ ಕುತಂತ್ರಿ ಕೆಲಸಗಳಿಗೆ ಇದು ಯಾವಾಗಪ್ಪ ಬ್ರೇಕ್ ಬರುತ್ತೆ ಅಂತ ತುಂಬ ಬೇಜಾರಾಗಿತ್ತು ಆವಾಗ. ಆದರೆ ಇವಾಗ ಬಿಗ್ ಬಾಸ್ ಅವರು ಒಂದು ಮನವರಿಕೆ ಮಾಡಲಿಕ್ಕೆ ಅಂತಂದ್ಬಿಟ್ಟು ಅಶ್ವಿನಿ ಅವ್ರಿಗೆ ಬಸ್ಕಿ ಹೊಡೆಯೋದ್ರಲ್ಲಿ ಪ್ರತಿಯೊಬ್ಬರು ಮುಂದೆನೂ ಹೋಗಿ ಸಾರಿ ಕೇಳಿಬಿಟ್ಟು ಬಸ್ಕಿನ ಹೊಡಬೇಕಾಗತ್ತೆ. ಅದರಲ್ಲೂ ನಮ್ಮ ಗಿಲ್ಲಿ ಮಾತ್ರ ವಾವ್, ಏನು ಗುರು ಅವರು ಕಾಮಿಡಿ ಮಾಡೋದ್ರಲ್ಲೂ ಎತ್ತಿದ ಕೈ ಅಂಥದ್ರಲ್ಲಿ ಈ ಥರ ಒಂದು ಬಸ್ಕಿ ಹೊಡೆಯೋ ಟಾಸ್ಕ್ ಏನಾದರೂ ಸಿಕ್ತು ಅಂತಂದರೆ ಅವ್ರು ನೋಡೋದಕ್ಕೆ ತುಂಬ ಚೆಂದ ಅಂತಲೇ ಹೇಳ್ಬೋದು. ಈ ಅದರಲ್ಲಿ ಅಶ್ವಿನಿ ಮಾತ್ರ ಸಖತ್ತಾಗಿ ಬಸ್ಕಿ ಹೊಡೆದ್ರು, ಎಲ್ಲರ ಮುಂದೆನೂ ಬಸ್ಕಿ ಹೊಡೆದ್ರು ಸಾರಿ ಕೇಳಿಬಿಟ್ಟು. ಇನ್ನು ಮುಂದೆ ನಾನು ಬ್ರೇಕ್ ಮಾಡಲ್ಲ ರೂಲ್ಸು, ಬಿಗ್ ಬಾಸ್ ಮನೆ ರೂಲ್ಸ್ ಏನಿದೆ ಅದನ್ನು ಪಾಲಿಸ್ತೀನಿ ಅಂತಂದ್ಬಿಟ್ಟು. ಗಿಲ್ಲಿ ಮಾತ್ರ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡು ಕೈಯಲ್ಲಿ ಒಂದೇನೋ ತಿರುಗಿಸ್ತಾ ಇರ್ತಾರೆ. ಏ ಗಿಲ್ಲಿ ಇದೆಲ್ಲ ಬೇಡ, ಹಂಗೆ ಹಿಂಗೆ ಅಂತ ಹೇಳ್ತಾರೆ, ರೇಗಿಸ್ಬೇಡ ಹಂಗೆ ಹಿಂಗೆ ಅಂತ ಹೇಳ್ತಾರೆ, ಇದೆಲ್ಲ ನಡೆಯಲ್ಲ ನನ್ನ ಹತ್ರ ಅಂತ. ಆದರೆ ಗಿಲ್ಲಿ ಮಾತ್ರ ಬಿಡಲ್ಲ, ತನ್ನ ಆಟನೇ ತಾನು, ತನ್ನ ಒಂದು ಕಾಮಿಡಿ ಏನಿರುತ್ತೆ ಅದು ಕಾಮಿಡಿನೇ, ಚೇಂಜಸ್ ಮಾತ್ರ ಆಗಲ್ಲ. ಯಾರು ಏನೇ ಅಂದ್ಕೊಳ್ಳಿ, ನನ್ನ ಕೆಲಸ ನಾನು ಮಾಡ್ತೀನಿ ಅಂತ ಅನ್ನೋ ಒಂದು ಗಿಲ್ಲಿ ಅವರು ಅಂತಲೇ ಹೇಳ್ಬೋದು. ಕಾಲ ಮೇಲೆ ಕಾಲು ಹಾಕ್ಕೊಂಡು ಆರಾಮಾಗಿ ಅವರು ಖುಷಿ ಪಡ್ತಾ ಇರ್ತಾರೆ ಅಶ್ವಿನಿ ನೋಡ್ಕೊಂಬಿಟ್ಟು. ತುಂಬ ದಿನ ನಡೆಯಲ್ಲ, ನನ್ನ ಹತ್ರ ನಡೆಸಬೇಡ ಹಂಗೆ ಹಿಂಗೆ ಅಂತ. ಅದೇ ಕೆಲಸ ಇವರು ಕೂಡ ಮಾಡ್ತಾರೆ, ಕಾಲ ಮೇಲೆ ಕಾಲು ಹಾಕ್ಕೊಂಡು. ಅಶ್ವಿನಿ ಅವರು ಕಿಚ್ಚನ ಪಂಚಾಯತಿ ನಡಿಬೇಕಾದ್ರೆ ಕೂಡ ಅವ್ರು ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಳ್ಳೋದು ಅವರವರ ವೈಯಕ್ತಿಕ ಅದು, ಅವರವ್ರ ಇಷ್ಟ ಅದು. ಅದು ಬಿಟ್ಬಿಟ್ಟು ಕಾಲ ಮೇಲೆ ಕಾಲು ಹಾಕಬೇಡ ಹಂಗೆ ಹಿಂಗೆ ಅಂತಂತ ಹೇಳಿದರೆ ಯಾರು ಕೇಳ್ತಾರೆ? ಇದು ನನ್ನ ಹತ್ರ ನಡೆಯಲ್ಲ ಅಂತ ಗಿಲ್ಲಿ ಕೂಡ ಹೇಳ್ತಾರೆ. ಏನಂತೀರ, ಇದು ರಾಂಗ ರೈಟಾ? ಅಲ್ಲೂ ಕೂಡ ಅವ್ರ ಕುತಂತ್ರಿ ಬುದ್ಧಿನ ಬಿಡಲ್ಲ ನೋಡಿ ಅಶ್ವಿನಿ ಅವರು. ಎಷ್ಟೇ ಒಂದು ಟಾಸ್ಕ್ ಕೊಟ್ಟರು ಕೂಡ ಮತ್ತು ಎಷ್ಟೇ ಒಂದು ಮನವರಿಕೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ತನ್ನ ಬುದ್ಧಿ ತಾವು ಬಿಡಲ್ಲ ಅಂತ ಹೇಳ್ತಾರೆ. ಅದು ನಾಯಿ ಮಾಲ ನಾಯಿ ಬಾಲ ಡೊಂಕೆ ಅಂತ ಹೇಳ್ತಾರಲ್ಲ, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇವ್ರು ಅಶ್ವಿನಿ ನೋಡಿ ಕಲಿಬೇಕಂತಲೇ ಹೇಳ್ಬೋದು. ನೋಡಿದ್ರಲ್ಲ ಇವತ್ತಿನ ಪ್ರೋಮೋ ಏನೆಲ್ಲ ಆಯಿತು ಅಂತ. Thank you.